Hallikar odeya ಅನ್ನೋ ಟೈಟಲ್ ಬಗ್ಗೆ ಆಕ್ಷೇಪಣೆ ಎತ್ತಿದ್ರು ನೀವು ಬಿಗ್ ಬಾಸ್ ಮನೆ ಒಳಗಿದ್ದಾಗ, ಅದ್ರ ಬಗ್ಗೆ ಹೇಳೋದಾದರೆ?
ಏನು ಹೇಳೋಣ, ಹೇಳ್ದ್ನಲ್ಲ ಆಗ್ಲೇ, ಕೈಲಾಗ್ದವನು ಮೈ ಪರ್ಚ್ಕೊಂಡ ಅನ್ನೋ ಕತೆ ಇದು. 4 ವರ್ಷದಿಂದ ಕೊಟ್ಟಾಗ 4 ವರ್ಷದಿಂದ ಕಳ್ಳೆಪುರಿಗಳು ತಿನ್ಕೊಂಡಿದ್ರ ಇಲ್ಲ ಏನು ಮಾಡ್ಕೊಂಡಿದ್ರು, ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕು, ಏನು ಇವ್ರೇನು ಇದು ಮಾಡಿಕೊಂಡಿದ್ರಲ್ಲ, ಇವ್ರು ಆರ್ಡ್ರ್ಗಳು ಹಾಕ್ಬಿಟ್ರೆ ಎತ್ಕೊಂಡೋಗಿ ಕೊಟ್ಬಿಡ್ತಾರೆ. ಪ್ರೀತಿಯಿಂದ ಕೊಟ್ಟಿರೋದದು, hallikarಕ್ಕೆ ಮಾಡಿರೋ ಸೇವೆ ಕೊಟ್ಟಿರೋದದು. hallikar ದನಕ್ಕ ದನ ನಮ್ಮ ತಾತನ ಕಟ್ಟೋನು, ನಮ್ಮ ಅಪ್ಪನ ಕಟ್ಟೋನು, ನಮ್ಮ ಮನೆ ಕಡೆಯಲ್ಲಿ ಎತ್ತೈತೆ ಎರಡಲ್ಲಿ ಎತ್ತೈತೆ ಅಂತ ಹೇಳೋರು, ನಾಟಿ ಹಸು ಐತೆ ಅನ್ನೋರು ಬಿಟ್ಟರೆ hallikar ಹಸು ಐತೆ ಅಂತ ಹೇಳೋರಾ ಹೇಳ್ರಿ? hallikar hallikar jai hallikar ಅಂತ ಇವತ್ತು 7 ಕೋಟಿ ಜನದ ಬಾಯಲ್ಲೂ ಹೇಳ್ಸಿದ್ದೀನಿ. ಅದರಲ್ಲೇ ಗೊತ್ತಾಗ್ತದೆ ಯಾರ ಶ್ರಮ ಎಷ್ಟು ಅಂತ. ಸ್ವಾರ್ಥಕ್ಕೆ ಹೋಗಿಲ್ಲ ನಾನು, ನನ್ನ ಮನೆಗೆ ದುಡ್ಡು ತಗೊಂಬರ್ಬೇಕಂತ ನಾನು ಹೋಗಿಲ್ಲ. ನಾನು ಹೋಗಿದ್ದು ಒಂದೇನೇನೆ, ಇಂಥ ವೇದಿಕೆನ ನಾವು ಈ ತಳಿ ಉಳ್ಸೋದಕ್ಕೆ ನಾವು ಬಳಸೋಣ ಅಂದಿದ್ಕ ಬಸಪ್ಪನ ಕೊಂಬನ ಕಳಶ ಇಕ್ಕಿ ಮೆರೆಸ್ತಾವನೆ, ಕಣ್ಣಾಗ ಕೂಡ ನೋಡೋಕ್ಕಾಗ್ದಿರ ಇರ್ತಕ್ಕಂಥ ತುಚ್ಛ ಮನಸ್ಸಿನ ಕ್ರಿಯೇಟ್ ಅವುಗಳಿಗೆ ಏನನ್ನೂ ಕೊಡಲ್ಲ ನಾನು. ಯಾವ ಪ್ರಾಣಿಗೆ ಕೊಟ್ರು ಅವುಗಳಿಗಿರೋ ಗೌರವಕ್ಕೂ ಅದು ಅರ್ಹತೆ ಇಲ್ಲ. ಸೊ ನಾನು ಏನಂದರೆ ಇದೆಲ್ಲ ಮಾತಾಡಿದಾದ್ಮೇಲೆ ಗಂಜಲದಲ್ಲಿ ಬಾಯಿ ತೊಳ್ಕೊಬೇಕಾಗ್ತದೆ, ಶುದ್ಧ ಮಾಡ್ಕೊಬೇಕು. ಸೊ ಅದೇನು ಹೇಳ್ತೀನಿ ಅಂತಂದರೆ, ನಾವು ಇನ್ನೊಬ್ರನ್ನ ಪ್ರಶ್ನೆ ಮಾಡೋಕೆ ಇನ್ನೊಬ್ರದ್ದು ಇದು ಹೇಳೋಕೆ ಇನ್ನು ಮುಂಚೆ ನಾವೇನೋ ಅನ್ನೋದು ತಿಳ್ಕೊಬೇಕು. ನೆನಕ್ ಮನಕ್ ರೈತ ಅನ್ನೋನೊಬ್ಬ, ಇದನ್ನೋದು ಒಬ್ಬ, ನಮ್ಮ ತಾತನ ಕಾಲದಿಂಕನೂ ದೊಡ್ಡ ರೈತರು ಅಂತ ಅನ್ಸ್ಕೊಂಬಂದಿರೋದು. ರಾಗಿ ಬೆಳೆದು ರಾಗಿ ಮೇಲಿರೋ ಗುಂಗು ಉದುರಿಸಿರೋ ಗುಂಗು ರಾಶಿ ಬಿದ್ದರೆ ಅದನ್ನ ಬೆಳೆದ್ರೆ ಅವನೊಂದು ರೈತನ ಅಂತ ಅನ್ಸ್ಕೊಳೋನು. ಅಷ್ಟು ಬೆಳೆದಿರೋದು. ಕಣ್ಜಕ್ಕೆ ನೀರು ನುಗ್ಬಿಟ್ಟಾಗ ರಾಗಿನ ತಗೊಂಬಂದು ಈಚೆ ರಾಶಿ ಹಟ್ಟಿದ್ದ ರಾಶಿ ನೋಡಕ್ಕೆ ಬಂದಿದ್ರು ಜನ. ಯಾರನ್ನ ಕೇಳ್ಕೊಂಬೋದು ವರ್ತೂರಾಗ ಚಿಕ್ಕತಿಪ್ಪಣ್ಣವ್ರ ಮನೆಗೆ ಕಣ್ಜಕ್ಕೆ ರಾಗಿ ನುಗ್ಬಿಟ್ಟವಾಗ ನಾನು ಚಿಕ್ಕ ಹುಡುಗನು, ಆವಾಗ ಈಚೆ ಲಾಟ್ ಹಾಕಿದ್ರು, ಮೊಳಕೆ ಬಂದ್ಬಿಟ್ಟಿತ್ತು ನೀರು ನುಗ್ಬಿಟ್ಟು, ಆಮೇಲೆ ಕಲ್ಲು ಹಾಕ್ಸಿದ್ರು. ಆರ್ ನೋಡಕ್ಕೆ ಬರೋರು. ಒಂದು ಹೊತ್ಕ 300-350 ಜನಕ್ಕೆ ಊಟ ಮಾಡ್ಬೇಕಂದ್ರೆ ಎಷ್ಟಿರಬೇಕು ಲೆಕ್ಕ ಹಾಕ್ರಿ. ಏನು ಮಾಡ್ತೀರಾ ಕೆಲವ್ರಕ ಅದೇನು ಅಂತಾರಲ್ಲ, ಬಾಯಿ ಯಾರ ಬಗ್ಗೆನ ಮಾತಾಡಿಲ್ಲ ಅಂತಂದರೆ ಕಡಿತಾ ಇರ್ತದೆ. ಯಾವ್ರಂತೂ ಜೀವನದಲ್ಲಿ ಏನಕ್ಕೂ ಆಗಲ್ಲ, ಅವ್ರನ್ನ ಇವ್ರನ್ನ ಇದು ಮಾಡಿಕೊಂಡು ಬೆಳೆಯೋಕತ್ತದ, ಏನೂ ಆಗಲ್ಲ. ಬಿಗ್ ಬಾಸ್ ಒಳಗಡೆ ಹೋದ್ಮೇಲೆ ಎಲ್ಲೋ ನಮ್ಮದು ಗಾಳಿ ಸ್ವಲ್ಪ ಬೀಸ್ಕೊಂಡು ಏನಾರು ಅಷ್ಟು ಅವ್ರದ್ದು ಬೇಳೆಗಳು ಬೇಯಿಸ್ಕೊಬೇಕು ಅಂತ ಇರ್ತದಲ್ಲ. ಅವರಂತೂ ಜೀವನದಲ್ಲಿ ಸಾಧನೆ ಅಂತೂ ಸಾಧನೆ ಅನ್ನೋ ಪದ ಅವ್ರ ಹತ್ರ ಕೂಡ ಹೋಗೋಕ್ಕಾಗಲ್ಲಲ್ಲ. ಅದಕ್ಕೆ ಈ ರೀತಿ ಕೊಂಕು ಕೊಂಟೆ ಮಾತುಗಳು ಮಾತಾಡಿಕೊಂಡು ಅದು ಇದು ಅಂದ್ಕೊಂಡು ಒಬ್ಬ ಮಂಡ್ಯ ತೋರಿಸ್ದವನು ಒಬ್ಬನಂತೆ. ಇದು ಏನು ಹೇಳ್ತೀನಿ, ತುಚ್ಛ ಮನಸ್ಸು. ಅದಕ್ಕೆ ನಿಂದಿಸುವವರು ಇರಬೇಕಯ್ಯ ಅಂದಿಯಂತೆ ಅಲ್ವಾ? ಅದಕ್ಕೆ ಕಾರ್ಯ ಮಾತಾಡಬೇಕು, ಕೆಲಸಗಳು ಮಾತಾಡಬೇಕು. ಜನ ಕೊಟ್ಟವರೆಲ್ಲ ಉತ್ತರ. ನಾನು ಅದ್ರಕ್ಕ ಯಾವತ್ತೂ ಚಿರಋಣಿ. ನಾನು ಸಪೋರ್ಟ್ ಮಾಡಿರ್ತಕ್ಕಂಥ ಜನತೆಗೆ, ನನ್ನ ಅಣ್ಣ ತಮ್ಮಂದ್ರಕ, ಅಕ್ಕ ತಂಗಿರ್ಕ, ನಾನು ಯಾವತ್ತಿದ್ರೂ ನಿಮ್ಮ ಮಗನೇ.